ಏ hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ದಾರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸ್ವಲ್ಪ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ನಾನು ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ. ಹೌದು, ಇವತ್ತು ನಾನು ಚಿತ್ರದುರ್ಗಕ್ಕೆ ಬಂದಿದ್ದೀನಿ. ಏಷ್ಯಾದ ಸೆಕೆಂಡ್ ಲಾರ್ಜೆಸ್ಟ್ ಪ್ರೊಸೆಷನ್ ನಡೆಯುವಂಥ ಜಾಗಕ್ಕೆ ಬಂದಿದ್ದೀನಿ. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಯಾವಾಗ ಬಂದು ನೋಡ್ತೀನಿ ಅಂತ ಕಾಯ್ತಾ ಇದ್ದೆ ಗಣಪತಿನ. ಸೊ ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದು ಕಂಪ್ಲೀಟ್ ಚಿತ್ರದುರ್ಗದ ಹಿಂದೂ ಮಹಾಗಣಪತಿಯ ಕಂಪ್ಲೀಟ್ ಬ್ಲಾಗ್ ಆಗುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ತುಂಬ ಜನಕ್ಕೆ ರೀಚ್ ರೀಚ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಹೋಗೋಣ. ಸೊ ಗೈಸ್, ಇಲ್ಲಿ ಬಂದ ತಕ್ಷಣ ನಿಮಗೆ ಅಕ್ಕಪಕ್ಕದಲ್ಲೆಲ್ಲ ಅಂಗಡಿಗಳು ನೋಡೋಕೆ ಸಿಗುತ್ತೆ. ಗೊಂಬೆ ಏನಾದರೂ ಶಾಪಿಂಗ್ ಮಾಡೋರು ಇಲ್ಲಿ ಮಾಡ್ಬೋದು ಅಕ್ಕಪಕ್ಕದಲ್ಲಿ. ಹಾಗೇ ಲೈಟಿಂಗ್ಸ್ ಎಲ್ಲ ಮೇಲೆ ನೈಟಿನ ಸಖತ್ತ ಕಾಣುತ್ತೆ. ನಾನು ಡೇ ಟೈಮಲ್ಲಿ ಬಂದಿದ್ದೀನಿ, ನೈಟ್ ಒಂದ್ಸತಿ ಮಾಡಿ ತೋರಿಸ್ತೀನಿ ಗೈಸ್. ಬನ್ನಿ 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 ಹೋಗುವ. ಸೊ ಗೈಸ್, ಇವಾಗ ಬಂದೆ ನಾನು. ಇವಾಗ ಜಸ್ಟ್ ನಾನು ಫುಟ್ವೇರ್ನ ಇಲ್ಲಿ ಬಿಟ್ಟೆ. ಸೊ ನಿಮ್ಮ ಸ್ಲಿಪ್ಪರ್ಸ್ ಏನಾದರೂ ಬಿಡೋದಿದ್ರೆ ಇಲ್ಲಿ ಬಿಡ್ಬೋದು, ಯಾಕಂದ್ರೆ ತುಂಬ ಜನ ಸೇರಿರ್ತಾರಲ್ಲ, ಕಳೆದೋಗೋ ಚಾನ್ಸ್ ಇರ್ತದೆ. ಸೊ ಬೆಟರ್ ನೀವು ಇಲ್ಲಿ ನಿಮ್ಮ ಫುಟ್ವೇರ್ನ ಇಲ್ಲಿ ಬಿಡ್ಬೋದು. ಸೊ ಯಾ ಬನ್ನಿ ಗೈಸ್, ಒಳಗಡೆ ಹೋಗೋಣ. ಗೈಸ್, ಪ್ರತಿ ವರ್ಷವೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಹೊರಗಡೆ ನೋಡೋ ಥರ ಮಾ ಇದು ಮಂಟಪದ ಹೊರಗಡೆ ತುಂಬ ಡಿಫ್ರೆಂಟಾಗಿ ಪ್ರತಿ ವರ್ಷವೂ ಮಾಡ್ತಾರೆ. ಈ ಸೀಸನ್ ತುಂಬ ಡಿಫ್ರೆಂಟಾಗಿ ಮಾಡಿದ್ದಾರೆ, ತಿಮ್ಮಪ್ಪನ ಕೂರಿಸಿದ್ದಾರೆ. ಸೊ ಫ್ರಂಟ್ ಸೈಡ್ ಹೇಗಿದೆ ನೋಡ್ಕೊಂಡು ಬರೋಣ ಬನ್ನಿ.
ಸೊ ಗೈಸ್, ಇವಾಗ ಒಳಗಡೆ ಬಂದು ಮಂಟಪ. ಸೊ ಮಂಟಪ ಮಾತ್ರ ಸಖತ್ತಾಗಿದೆ. ಸೊ ತೋರಿಸ್ತೀನಿ ನಿಮಗೆ ಒಂದು ರೌಂಡ್ ಯಾವ ಥರ ಮಂಟಪ ಇದೆ ಅಂತ. ಈ ಸತಿ ತುಂಬಾ ಚೆನ್ನಾಗಿ ಒಂಥರ ಡಿಫ್ರೆಂಟ್ ಆಗಿದೆ ಗೈಸ್, ನೋಡೋಕೆ ಸಖತ್ ಖುಷಿ ಆಗುತ್ತೆ. ಸೊ ನಂಗೆ ಗೊತ್ತು ನೀವು ಕಾಯ್ತಾ ಇದ್ದೀರಾ ಯಾವ ಥರ ಇದೆ ಅಂತ, ತೋರಿಸ್ತೀನಿ ನೋಡಿ. ಸೊ ಗೈಸ್, ಇವಾಗ ಎಕ್ಸಾಕ್ಟ್ಲಿ ನನ್ನ ಹಿಂದೆನೇ ಇದೆ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ. ಸೊ ಸೊ ಗೈಸ್, ನೋಡ್ತಾ ಇದ್ದೀರಲ್ಲ, ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಎಸ್, ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಯಾರ್ಯಾರು ನೋಡ್ತಾ ಇದ್ದೀರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಳಗಡೆ ಕುಳಿತುಕೊಳ್ಳುವಂತಹ ಅವಕಾಶ ಇರೋದಿಲ್ಲ. ದಯವಿಟ್ಟು ಗಣಪತಿಯ ಸಭಾಂಗಣದ ಒಳಗಡೆ ಇರುವಂತಹ ಭಕ್ತಾದಿಗಳು ಮುಂದೆ ಸಾಗಬೇಕು. ಗಣಪತಿಯ ಮುಂಭಾಗದಲ್ಲಿ ಫೋಟೋ ತೆಗೆ.
ಚನ್ನಕೇಶವ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ನಡ್ತಕ್ಕಂಥ ಹಿಂದೂ ಮಹಾಗಣಪತಿ ಈ ವರ್ಷ ಹತ್ತೊಂಬತ್ತನೇ ವರ್ಷದ್ದಾಗಿರುತ್ತದೆ. ಪ್ರತಿದಿನ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ದೇಶದ ಬಗ್ಗೆ, ದೇಶಭಕ್ತಿ ಪರವಾಗಿ ಸಭಾ ಕಾರ್ಯಕ್ರಮಗಳೆಲ್ಲ ಇರ್ತದೆ. ಪ್ರತಿದಿನ ಒಂದೊಂದು ಥರ ಹೊಸ ಹೊಸ ಕಾರ್ಯಕ್ರ ಕಾರ್ಯಕ್ರಮಗಳು ಹುಡುಕಿ ಮಾಡಿಸೋಂಥ ಕೆಲಸ ಆಗುತ್ತೆ. ಹದಿನೆಂಟು ದಿವಸಗಳ ಕಾಲ ಗಣಪತಿ ಈ ವರ್ಷ ಕೂರುತ್ತೆ. ಹದಿನೆಂಟು ದಿವಸಗಳ ಕಾಲ ಗಣಪತಿ ಇರುತ್ತೆ. ಹಿಂದುತ್ವದ ವಿಚಾರವಾಗಿ ಸುದ್ದಿಗೋಷ್ಠಿಗಳು ಆಗ್ತಿದ್ದಾವೆ. ಪ್ರತಿದಿನ ತುಂಬ ಚೆನ್ನಾಗಾಗುತ್ತೆ. ಗಣಪತಿ ವರ್ಷದಿಂದ ವರ್ಷಕ್ಕೆ ತುಂಬ ಅದ್ಧೂರಿಯಾಗಿ ನಡೀತಕ್ಕಂಥ ಕಾರ್ಯಕ್ರಮ. ಪ್ರತಿ ವರ್ಷವೂ ಇನ್ನೂ ಈ ವರ್ಷ ಈ ಥರ ಆದರೆ ಮುಂದಿನ ವರ್ಷ ಇನ್ನೊಂದು ಥರ ಅದ್ದು ಅದ್ಧೂರಿ ಕಾರ್ಯಕ್ರಮ ಆಗ್ತಾ ಬರ್ತಿದೆ. ದುರ್ಗದ ಇರ್ತಕ್ಕಂಥ ಹಿಂದೂಗಳ ಹಬ್ಬ ಅಂತ ಹೇಳ್ಬೋದು. ಚಿತ್ರದುರ್ಗದ ಹಿಂದೂಗಳ ಹಬ್ಬ ಅಂತಲೇ ಹೇಳ್ಬೋದು. ಹಾಗಾಗಿ ಹಿಂದೂ ಸಮಾಜನ ಒಗ್ಗೂಡಿಸಲ್ಲಿ ಗಣಪತಿ ಪಾತ್ರ ತುಂಬಾ ದೊಡ್ಡದು. ಅಲ್ಲ, ಬಾಲಗಂಗಾಧರನಾಥ ಅವರು ತಂದಂಥ ಗಣಪತಿ ಇವತ್ತು ಚಿತ್ರದುರ್ಗದಲ್ಲಿ ಅದೇ ನಿಟ್ಟಿನಲ್ಲಿ ನಡ್ಕೊಂಡು ಬರ್ತಾ ಇದೆ. ತುಂಬ ಚೆನ್ನಾಗಾಗ್ತಾಯಿದೆ, ತುಂಬ ಅದ್ಧೂರಿ ಉತ್ಸವ ಆಗ್ತಾಯಿದೆ. ಹಿಂದೂಗಳ ಏಕತೆಗಾಗಿ ರಾಷ್ಟ್ರಭಕ್ತಿ, ಗಣಪತಿ ಭಕ್ತಿಯಿಂದ ರಾಷ್ಟ್ರಭಕ್ತಿ ಎಡೆಗೆ ಗಣಪತಿ ಉತ್ಸವ ಸಾಗ್ತಾಯಿದೆ.
ಓಕೆ ಸರ್, ಅನ್ನ ಸಂತರ್ಪಣೆ ಯಾವಾಗ?
ಅನ್ನ ಸಂತರ್ಪಣೆ ಅಂದರೆ ಪ್ರಸಾದದ ವ್ಯವಸ್ಥೆ ಇರುತ್ತೆ.
ಹಾಂ ಹಾಂ ಪ್ರತಿದಿನ.
ಪ್ರತಿ ಪ್ರತಿದಿನ ಮಧ್ಯಾಹ್ನ ಹನ್ನೊಂದು ಹನ್ನೆರಡೂವರೆಯಿಂದ ಸಂಜೆ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ತನಕ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ದಿನನಿತ್ಯ ನಡೀತದೆ.
ಹಾಂ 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 ಇರುತ್ತೆ. ಸೊ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಭಕ್ತಾದಿಗಳು ಬರಬೇಕು. ಅದೇ ನಾವು ಹೇಳಿದ್ವಿ, ಮುಂಚೆನೇ ಹೇಳಿದೆ ನಾನು, ಗಣಪತಿ ಭಕ್ತಿಯಿಂದ ರಾಷ್ಟ್ರಭಕ್ತಿ ಎಡೆಗೆ ಅಂತ. ಹಿಂದೂಗಳು ರಾಷ್ಟ್ರಭಕ್ತಿ ಗಣಪತಿ ಉತ್ಸವದಿಂದಲೇ ಭಕ್ತಿಯಿಂದ ರಾಷ್ಟ್ರಭಕ್ತಿ ಎಡೆಗೆ ಹಿಂದೂ ಸಮಾಜನ ತೊಗೊಂಡೋಗುವಂಥ ಕೆಲಸ ಹಿಂದೂ ಮಹಾಗಣಪತಿ ಉತ್ಸವ ವಿಶ್ವ ಹಿಂದೂ ಪರಿಷತ್ ನಡೀತಾ ಇದೆ. ಭಕ್ತಾದಿಗಳ ಸಂಖ್ಯೆನೂ ತುಂಬ ದಿನ ಹೆಚ್ಚಾಗ್ತಲೇ ಇದೆ, ಪ್ರತಿ ಸರಿ ಹೆಚ್ಚಾಗ್ತಲೇ ಇದೆ, ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದೇ ರೀತಿಯೇ ಇರುತ್ತೆ. ಶೋಭಾಯಾತ್ರೆ ಇದೆ, ಹದಿಮೂರನೇ ತಾರೀಕು ಶೋಭಾಯಾತ್ರೆ ಇರುತ್ತೆ. ಒಂಬತ್ತನೇ ತಾರೀಕು ಚಿತ್ರದುರ್ಗದ ನವದೇವತೆಗಳೆಲ್ಲ ಬಂದು ಮಂಟಪ ಅಲಂಕಾರ ಇಲ್ಲಿ ಮಂಟಪದಲ್ಲಿ ಬರುತ್ತೆ.
ಹ್ಞೂ
ಒಳ್ಳೆ ಪೂಜೆ ಕಾರ್ಯಕ್ರಮ ನಡೆಯುತ್ತೆ. ಹತ್ತನೇ ತಾರೀಕಿಗೆ ಹೋಮ ಇರುತ್ತೆ. ಹನ್ನೊಂದನೇ ತಾರೀಕಿಗೆ ಬೈಕ್ ರ್ಯಾಲಿ ಇರುತ್ತೆ.
ಹ್ಞೂ ಹ್ಞೂ
ಚಿತ್ರದುರ್ಗದಲ್ಲಿ ಇರ್ತಕ್ಕಂಥ ಹಿಂದೂ ಯುವಕರೆಲ್ಲ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಮೂರು ಸಾವಿರ ಬೈಕ್ ಸೇರಿ ಬೈಕ್ ರ್ಯಾಲಿ ಇರುತ್ತೆ.
ಹ್ಞೂ ಹ್ಞೂ
ಈ ರೀತಿ ಕಾರ್ಯಕ್ರಮ ನಡ್ಕೊಂಡು ಹೋಗ್ತದೆ.
ಸೊ ಡಿ ಜೆದು ಏನಾದರೂ ಪರ್ಮಿಷನ್ ಇದೆಯಾ?
ಡಿ ಜೆ ನಾವು ತುಂಬ ತಲೆ ಕೆಡಿಸ್ಕೊಳ್ಳ, ನಾವು ಡಿ ಜೆ ಕಾನ್ಸೆಪ್ಟ್ ಇಟ್ಕೊಂಡು ಗಣಪತಿ ಮಾಡ್ತಾಯಿದ್ದೀವಿ.
ಹೌದು, ಅದೇ ಏಷ್ಯಾ ಸೆಕೆಂಡ್ ಲಾರ್ಜೆಸ್ಟು ಜನ ಸೇರ್ತಾರೆ ಅಂತ ಹೇಳ್ತಾರೆ, ಅದು ನಿಜನಾ?
ಡಿ ಜೆನ ಕಾನ್ಸೆಪ್ಟ್ ನಿಜ ನೀವು ನೋಡ್ಬೇಕು ಅದನ್ನು.
ಹಾಂ ಹಾಂ ಹಾಂ
ನಾವು ಹೇಳಿದ್ರೆ ಅದು ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ. ಸೆಕೆಂಡ್ ಅನ್ನೋದು ಇನ್ನು ಇಂಡಿಯಾದಲ್ಲೇ ನಂಬರ್ ಒನ್, ಅದರಲ್ಲಿ ಏನು ಪ್ರಶ್ನೆ ಇಲ್ಲ.
ನಂಬರ್ ಒನ್.
ಯಾಕಂದರೆ ಸಾಮೂಹಿಕ ವಿಸರ್ಜನೆ ಮುಂಬೈಲೆಲ್ಲ ತುಂಬ ಸಾಮೂಹಿಕ ವಿಸರ್ಜನೆ ಆಗಿರೋದ್ರಿಂದ ತುಂಬ ಜನ ಸೇರೋದು ಅದೇ.
ಹ್ಞೂ
ಒಂದು ಗಣಪತಿಗೆ ಇಷ್ಟು ಇಷ್ಟು ಜನ ಸೇರ್ತಕ್ಕಂಥದ್ದು ಅದು ದಾಖಲೆ.
ಹಿಸ್ಟ್ರಿ.
ಹಾಗೆ ನಮ್ಮದು ಮೊನ್ನೆ ಪುರಪ್ರವೇಶ ಆಯಿತು. ಗಣಪತಿ ಬರೋದು ತುಂಬ ಲೇಟ್ ಆಯಿತು.
ಹ್ಞೂ ಹ್ಞೂ
ಲೇಟ್ ಆದಂಥ ಸಂದರ್ಭ ರಾತ್ರಿ ಸುಮಾರು ಎರಡು ಗಂಟೆ ಎರಡು ಗಂಟೆ ಸುಮಾರಲ್ಲಿ ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಸೇರ್ತಾರಂದರೆ ಗಣಪತಿದು ಎಷ್ಟಿದೆ ಅಂತ ಗೊತ್ತಾಗ್ತದೆ.
ಹ್ಞೂ
ಜನ ಬರೀ ಭಕ್ತಿ, ಬರೀ ಡಿ ಜೆ ಮುಂದೆ ಕುಣಿಲಿಕ್ಕೆ ಬರ್ತಿಲ್ಲ, ಭಕ್ತಿ ಭಾವದಿಂದ ಬರ್ತಾರೆ.
ಹ್ಞೂ Okay,
ಅದು ಹಿಂದೂ ಮಹಾಗಣಪತಿ ವಿಶೇಷತೆ.
thank you. So guys, ಇನ್ನೇನು ಸ್ವಲ್ಪ ಹೊತ್ತರಲ್ಲಿ ಮಹಾಮಂಗಳಾರತಿ ಆಗುತ್ತೆ. ಸೊ ನಾನು ಕರೆಕ್ಟ್ ಟೈಮಿಗೆ ಬಂದಿದ್ದೀನಿ. ಮಹಾ.